ರಾಜಣ್ಣಗೆ ಹೈಕಮಾಂಡ್ ಅಸಹಕಾರ, ಇದ್ರ ಹಿಂದೆ ನಾವು ಹೋಗ್ಬೇಕು. ಯಾಕಂದ್ರೆ ಸಿದ್ದರಾಮಯ್ಯ ಪರ ಇದ್ದಂತ ಒಂದೇ ಒಂದು ಧ್ವನಿ ಕೂಡ ಅಡಗಿ ಹೋಯ್ತಾ. ಸಿದ್ದರಾಮಯ್ಯನವರಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗುವಂತ ಸಮಯ ಬಂತ. ರಾಜಣ್ಣ ಹೇಳಿದ್ದ ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಆಗಸ್ಟಲ್ಲೇ ನಡೆದೋಯ್ತಲ್ಲ. ಇನ್ನ ಅಕ್ಟೋಬರ್ ನವೆಂಬರಲ್ಲಿ ಕಾಂಗ್ರೆಸ್ನೊಳಗೆ ಕ್ರಾಂತಿಯಾಗಿ ಸಿದ್ದರಾಮಯ್ಯನವರು ಇಳಿಯುವ ಸಮಯ ಬರುತ್ತಾ? ಯಾಕಂದ್ರೆ ರಾಜಣ್ಣ ರಾಜೀನಾಮೆ ಇವೆಲ್ಲದರ ಒಂದು ಕಥೆಯನ್ನ ಹೇಳ್ತಾ ಇದೆಯಾ? ಹೈಕಮಾಂಡಲ್ಲಿ DK Shivakumar ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದಾರಾ? ಸಿದ್ದರಾಮಯ್ಯನವರ ಶಕ್ತಿ ಕಡಿಮೆ ಆಗ್ತಾ ಇದೆಯಾ? ಈಗ ರಾಜಣ್ಣ ರಾಜೀನಾಮೆಯಿಂದ ಸಿದ್ದರಾಮಯ್ಯನವರ ಪರವಾಗಿ ಮಾತಾಡ್ತಾ ಇದ್ದಂಥ ಒಬ್ಬೇ ಒಬ್ಬ ವೋಕಲ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ದಾರೆ. ಯಾವುದೇ ಮಾಧ್ಯಮ ಆದರೂ ಮುಲಾಜೆ ಇಲ್ಲದೆ ಸಿದ್ದರಾಮಯ್ಯನವರ ಪರ ಮಾತಾಡ್ತಾ ಇದ್ದವರು ಅಂದ್ರೆ ರಾಜಣ್ಣ. ಎಷ್ಟೋ ಬಾರಿ DK Shivakumar ವಿರುದ್ಧನೇ ಗುಡುಗಿದ್ರು ರಾಜಣ್ಣ. ಅದೇ ರಾಜಣ್ಣ ಈಗ ರಾಜೀನಾಮೆ ಕೊಟ್ಟು ಸಾಮಾನ್ಯ ಶಾಸಕರಾಗಿ ಉಳಿಬೇಕಾಗಿದೆ. ಸಿದ್ದರಾಮಯ್ಯನವ್ರಿಗೂ ಬೇಸರ ಆಗಿದೆ, ಏನಾಯ್ತಿದು, ಯಾಕೆ ಹಿಂಗೆ ಮಾಡ್ಕೊಬಿಟ್ಟೆ ಎಡವಟ್ಟು ಅಂತ ಅವರು ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಗಮನಿಸಲೇಬೇಕಾದಂಥ, ಯೋಚನೆ ಮಾಡಲೇಬೇಕಾದಂಥ ಒಂದು ವಿಚಾರ ಇದೆ. ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ಲದೇನೆ ರಾಜಣ್ಣ ರಾಜೀನಾಮೆಯನ್ನು ಕೇಳ್ತಾ ಹೈಕಮಾಂಡ್ ಹಾಗಾದ್ರೆ, ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ನಂಬರ್ 1 ಪವರ್ಫುಲ್ ಮಾಸ್ ಲೀಡರ್ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದಂಗೆ ರಾಜೀನಾಮೆ ಪಡ್ಕೊಬಿಟ್ರ, ಆ ರೀತಿ ಆದೇಶವನ್ನು ಕೊಟ್ರ? ಇದಕ್ಕೆ ಸಿದ್ದರಾಮಯ್ಯನವರು ಒಪ್ಪಿ ಸುಮ್ಮನಾಗ್ತಾರ? ಹಾಗಾದ್ರೆ ಅವರ ಪರವಾಗಿ ವೋಕಲ್ ಆಗಿ ನಿಲ್ತಾ ಇದ್ದಂತ ಮಾಧ್ಯಮಗಳಲ್ಲಿ ಯಾರ ಮುಂದೆ ಬೇಕಾದ್ರೂ ಸಿದ್ದರಾಮಯ್ಯನವರೇ 5 ವರ್ಷ CM ರೀ, ನಾನೇ ಹೇಳ್ತಾ ಇದ್ದೀನಿ, ಅವ್ರು ಬಿಟ್ರೆ ಇನ್ಯಾರು CM ಆಗಕ್ಕೆ ಸಾಧ್ಯನೇ ಇಲ್ಲ. DK Shivakumar ಅವ್ರು ನೋಡೋಣ, ಪಕ್ಷನ ಗೆಲ್ಸಿದ್ದಾರೆ ಗೊತ್ತು, ಅಧಿಕಾರಕ್ಕೆ ತಂದಿದ್ದಾರೆ, ಆದ್ರೆ ಸಿದ್ದರಾಮಯ್ಯನವ್ರು 5 ವರ್ಷ ಪೂರ್ಣ ಮಾಡ್ತಾರೆ ಅಂತ ಗಟ್ಟಿಯಾಗಿ ಮಾತಾಡ್ತಿದ್ದಂಥ ರಾಜಣ್ಣ ಕೈಯಿಂದ ಉಸ್ತುವಾರಿಯನ್ನು ಕಿತ್ಕೊಂಡ್ರು. ಹಾಸನ ಉಸ್ತುವಾರಿಯನ್ನ ಬಿಡಿಸಿದ್ರು ಅಥವಾ ಅವರೇ ಮನವಿ ಕೊಟ್ಟು ಹಾಸನ ಉಸ್ತುವಾರಿಯಿಂದ ಹೊರಗಡೆ ಬಂದ್ರು ಅಂತ. ಆದರೂ ಕೂಡ ಅದಾದ ಕೂಡಲೇ ಏನಾಗಿದೆ ಏನು ಈ ಒಂದು ಪರಿಸ್ಥಿತಿ ಅಂದರೆ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದಾರೆ. ಸಹಕಾರ ಸಚಿವರಿಗೆ ಅಸಹಕಾರ ಕಾಂಗ್ರೆಸ್ನ ಹೈಕಮಾಂಡ್ ತೋರಿದೆ. ಹಾಗಾದ್ರೆ ಹೈಕಮಾಂಡ್ ಸಿದ್ದರಾಮಯ್ಯನವರ ಆಪ್ತರನ್ನ ಬಲಿ ಕೊಡ್ತಾ ಇದೆ ಅನ್ನೋದು ಮೊದಲಲ್ಲ. ರಣದೀಪ್ ಸುರ್ಜೇವಾಲಾ ಬರ್ತಾರೆ, DK Shivakumar ಪರವಾಗಿ ಕೆಲಸ ಮಾಡ್ತಾರೆ ಅನ್ನೋದು. ಸಿದ್ದರಾಮಯ್ಯ ಆಪ್ತ ಬಳಗ ಪದೇ ಪದೇ ಸುರ್ಜೇವಾಲಾ ಅವ್ರನ್ನ ಬದಲಾಯಿಸಿ, ಅವರನ್ನು ಉಸ್ತುವಾರಿಯಾಗಿ ಬದಲಾಯಿಸಿ, ಉಸ್ತುವಾರಿ ಅವರು ಬೇಕಾಗಿಲ್ಲ ನಮಗೆ, ಅವರು ಇಲ್ಲಿ ಬಂದ್ಬಿಟ್ಟು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಕೆಲಸ ಮಾಡ್ತಾರೆ ಅಂತೆಲ್ಲ ಚರ್ಚೆಗಳು ಪಕ್ಷದ ಒಳಗಿಂದ ಬೇಗುದಿ ಜಾಸ್ತಿ ಆಗಿತ್ತು. ಈಗ ನೋಡಿದ್ರೆ ಅದೇ ರಣದೀಪ್ ಸುರ್ಜೇವಾಲಾ ವಿರುದ್ಧ ದನಿ ಎತ್ತಿದಂಥ ರಾಜಣ್ಣ ಅವರ ರಾಜೀನಾಮೆಯನ್ನ ಪಡ್ಕೊಂಡಿದ್ದಾರೆ.
ಸಿದ್ದರಾಮಯ್ಯನವರು ಅವರ ಶಕ್ತಿ ಕಾಂಗ್ರೆಸ್ನಲ್ಲಿ ಅವರೇ ನಂಬರ್ 1 ಅಂತ ಇದ್ರೆ, DK Shivakumar ಮೋದಿಯವರ ಜೊತೆ ಕೂತ್ಕೊಂಡು ದೊಡ್ಡ ಹೊಡೆತಾನೆ ಕೊಟ್ರ? ಅಥವಾ Rahul Gandhi ತೆಗೆದುಕೊಂಡಂಥ ಆಂದೋಲನ ಇದೆಯಲ್ಲ, ವೋಟ್ ಚೋರಿ ಅನ್ನುವಂಥದ್ದು, ಆ ಆಂದೋಲನ ಏನಿತ್ತೋ ಮತಗಳವು ಮತಗಳ್ಳತನ, ಆ ಆಂದೋಲನದ ವಿರುದ್ಧ ಮಾತಾಡಿದ್ರಲ್ಲ ರಾಜಣ್ಣ, ಮಹದೇವಪುರದಲ್ಲಿ ಸೋತಿದ್ದಕ್ಕೆ ನಮ್ಮದೇ ಹೊಣೆ, ನಾವೇ ಅಧಿಕಾರದಲ್ಲಿದ್ವಿ, ಸೊ ನಾವು ಸೋತಿದ್ದಕ್ಕೆ ಅದು ನಾವೇ ಯೋಚನೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಇದು Rahul Gandhi ವಿರುದ್ಧ ತೆಗೆದುಕೊಂಡಂಥ ಒಂದು ಆಡಿದಂಥ ಮಾತಿಗ, ಇಲ್ಲ ಅಂತ ಹೇಳಿದ್ರೆ DK Shivakumar ಹೋಗಿ ಮೋದಿ ಪಕ್ಕದಲ್ಲಿ ಕೂತಿದ್ದಕ್ಕ, ಯಾವುದಕ್ಕೆ ರಾಜಣ್ಣ ರಾಜೀನಾಮೆ ಪಡೆಯಲಾಯಿತು? ರಾಜಣ್ಣ ರಾಜೀನಾಮೆ ಪಡೆಯೋದಕ್ಕೆ ಹೈಕಮಾಂಡ್ ನೇರವಾಗಿ ಕಾರಣ ಕೊಡುವಂಥದ್ದು ಅಥವಾ ಕೊಡದೇ ಇದ್ರೂ ಕೂಡ ಅರ್ಥ ಆಗ್ತಾ ಇರುವಂಥದ್ದು ಏನು ಅಂದ್ರೆ, ಸಹಜವಾಗಿಯೇ ವೋಟ್ ಚೋರಿ ವಿಚಾರದಲ್ಲಿ, ಮತಗಳತನ ವಿಚಾರದಲ್ಲಿ ನೇರವಾಗಿಯೇ ಕಾಂಗ್ರೆಸ್ದೇ ತಪ್ಪಿದೆ ಅಂತ ಹೇಳಿದ್ದು. ಕಾಂಗ್ರೆಸ್ನ ಸದ್ಯದ ಪರಮೋಚ್ಚ ನಾಯಕ Rahul Gandhi ಅವರ ನಿರ್ಧಾರದ ಬಗ್ಗೆನೇ ಟೀಕೆ ಮಾಡಿದ್ದು. ಸದ್ಯದಲ್ಲಿ ಏನು ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅವರ ಪಕ್ಷದ್ದೇ ತಪ್ಪು ಅಂತ ಹೇಳಿದ್ದು. ಆದರೆ ರಾಜಣ್ಣ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿದ್ದವರು, ತನ್ನ ಆಪ್ತನನ್ನು ಸಿದ್ದರಾಮಯ್ಯನವರು ಹೇಗೆ ಬಿಟ್ಕೊಡೋಕೆ ಸಾಧ್ಯ? ರಾಜೀನಾಮೆ ವಾಪಸ್ ಪಡ್ಕೊಳ್ಳೇಬೇಕು ಅಂತ ಸಿದ್ದರಾಮಯ್ಯನವರು ಪಟ್ಟು ಹಿಡಿದ್ರೆ ಏನು ಮಾಡುತ್ತೆ ಹೈಕಮಾಂಡ್? ರಾಜಣ್ಣ ಮುಂದುವರಿಬೇಕು ಸಚಿವ ಆಗಿ ಅಂತ ಪಟ್ಟು ಹಿಡಿದ್ರೆ ಹೈಕಮಾಂಡ್ ಏನು ಮಾಡುತ್ತೆ? ಅಥವಾ ಸಿದ್ದರಾಮಯ್ಯನವರ ಆ ರೀತಿ ಪಟ್ಟು ಹಿಡಿಯುವಷ್ಟು ಶಕ್ತಿ ಸಿದ್ದರಾಮಯ್ಯನವ್ರಿಗಿಲ್ವಾ? ಅಥವಾ ತಮ್ಮ ಆಪ್ತ ಬಳಗವನ್ನು ಉಳಿಸ್ಕೊಳ್ಳೋದಿಲ್ವಾ ಅವರು? ಈ ಘಟನೆಯ ನಂತರ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬರ್ತವೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅಂದ್ರೆ ಪ್ರಶ್ನಾತೀತ ನಾಯಕ, ಅವ್ರನ್ನ ಪ್ರಶ್ನೆ ಮಾಡೋಕೆ ಆಗಲ್ಲ, ಹೈಕಮಾಂಡ್ 5 ವರ್ಷದವ್ರಿಗೂ ಅವ್ರನ್ನ CM ಆಗಿ ಮುಂದುವರಿಸ್ತಾರೆ ಅಂತ ನ್ಯಾಷನಲ್ ಮೀಡಿಯಾಗಳಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ಕೊಂಡ್ರು. ಆದ್ರೆ ಅವರ ಆಪ್ತರಿಗೆ ಅವರ ಬುಡಕ್ಕೇನೆ ಕೈ ಹಾಕಿದೆ ಹೈಕಮಾಂಡ್ ಅಂದ್ರೆ ಇದು ಸಿದ್ದರಾಮಯ್ಯನವ್ರಿಗೆ ಕೊಡ್ತಾ ಇರುವಂತ ಮೆಸೇಜಾ, ಮುಂದಿನ ದಿನಗಳಲ್ಲಿ ಅಧಿಕಾರದಿಂದ ಇಳಿಬೇಕಾಗತ್ತೆ ಅಂತ? ಅಥವಾ ರಾಜಣ್ಣನವರಿಗೆ ವೈಯಕ್ತಿಕವಾಗಿ ಅವರ ಮಾತುಗಳಿಗೆ, ಅವರ ಒಂದಷ್ಟು ನಿಲುವುಗಳಿಗೆ ತೆಗೆದುಕೊಂಡಂತ ನಿರ್ಧಾರನ ಇದು? ಈಗ ಸಾಕಷ್ಟು ಅಂದ್ರೆ ವೈಯಕ್ತಿಕ ಬಲಿನ ಇದು, ರಾಜಣ್ಣ ಮಾಡಿದಂಥ ಎಡವಟ್ಟಿಗೆ ಅವರೇ ಬಲಿಯಾಗಿದ್ದ, ಇಲ್ಲಾಂದ್ರೆ ರಾಜಣ್ಣ ಅಷ್ಟು ಸಿದ್ದರಾಮಯ್ಯನವರ ಪರ ನಿಂತ್ಕೋತಾ ಇದ್ರಲ್ಲ ಆ ಕಾರಣಕ್ಕೆ ಬಲಿ ಹಾಕಲಾಯ್ತಾ? ಯಾಕೆಂದ್ರೆ DK Shivakumar ಹಲವು ಬಾರಿ ಹೇಳಿದ್ರು, ಹೈಕಮಾಂಡ್ ಅವ್ರು ಬಾಯಿ ಮುಚ್ಚಿಸುತ್ತೆ, ಹೈಕಮಾಂಡ್ ಹೇಳ್ದಾಗ ಕೇಳಬೇಕಾಗತ್ತೆ, ನಾವೆಲ್ಲ ಯಾವತ್ತೂ ನಿರ್ಧಾರ ತಗೊಳ್ಳೋದಿಲ್ಲ, ಅದ್ ನಿರ್ಧಾರ ತಗೊಳ್ಳೋದು ಹೈಕಮಾಂಡ್, ರಾಜಣ್ಣ ಕೂಡ ನಿರ್ಧಾರ ತಗೊಳ್ಳಲ್ಲ ಅಂತ ಹೇಳಿದ್ರು. ಯಾಕೆಂದ್ರೆ ಪಕ್ಷ ವಿರೋಧಿ ಮಾತುಗಳನ್ನಾಡಿದಾಗ KPCC ಅಧ್ಯಕ್ಷ ಬದಲಾವಣೆ ಆಗ್ಬೇಕು ಅನ್ನೋ ವಿಚಾರ ಬಂದಾಗ ಕೂಡ ರಾಜಣ್ಣ ಮಾತಾಡಿದ್ರು. ಸಾಕಷ್ಟು ಬಾರಿ ಸಿದ್ದರಾಮಯ್ಯ ಪರ ನಿಂತ್ಕೊಂಡು DK Shivakumar CM ಆಗೋದಿಲ್ಲ ಅಥವಾ 5 ವರ್ಷ ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಯಾವುದೇ ವಿಚಾರ ಬರಲಿ ಅದರ ಏನು ವೋಕಲ್ ಆಗಿ ಅದರ ಬಗ್ಗೆ ದನಿ ಎತ್ತುವಂತಹ ರಾಜಣ್ಣ ಧ್ವನಿಯನ್ನ ಅಡಗಿಸಿದ್ದಾರೆ ಅಂದ್ರೆ ಸಿದ್ದರಾಮಯ್ಯನವರ ದನಿಯನ್ನ ಅಡಗಿಸುವಂತ ಪ್ರಯತ್ನನ ಇದು, ಅಥವಾ ವೈಯಕ್ತಿಕವಾಗಿ ರಾಜಣ್ಣ ಅವ್ರನ್ನ ಸೈಡಿಗೆ ಸರಿಸಿ Rahul Gandhi ಅವರ ಏನು ವೋಟ್ ಚೋರಿ ಮತಗಳ್ಳತನ ಆಂದೋಲನಕ್ಕೆ ಯಾರು ಮಾತಾಡಿದ್ರು ಅವ್ರನ್ನ ಬಲಿ ಹಾಕುವಂತ ಪ್ರಯತ್ನನ ಇದು? ಈಗ ಗೊತ್ತಾಗಬೇಕಾಗಿರುವಂಥದ್ದು. ಯಾಕಂದ್ರೆ ಇದರ ಹಿನ್ನೆಲೆಯಲ್ಲಿ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ. ಈಗ ರಾಜಣ್ಣ ರಾಜೀನಾಮೆ ಅಂದ್ರೆ ಸಿದ್ದರಾಮಯ್ಯನವ್ರ ಶಕ್ತಿ ಕುಂದಿಸ್ತಾ ಇದ್ದಾರೆ, ನೆಕ್ಸ್ಟ್ ಅವ್ರು ರಾಜೀನಾಮೆ ಕೊಡಿಸ್ತಾರೆ, ಹೈಕಮಾಂಡ್ ನೆಕ್ಸ್ಟ್ ಆರ್ಡರ್ ಕೊಡ್ಬೋದು, ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಿ, DK Shivakumar ಅವ್ರಿಗೆ CM ಸ್ಥಾನ ಬಿಟ್ಕೊಡಿ ಅಂತ. ಇದೇ ರೀತಿ ಆರ್ಡರ್ ಸಿದ್ದರಾಮಯ್ಯನವ್ರಿಗೂ ಬಂದ್ರೆ ಅವ್ರೇನ್ ಮಾಡ್ತಾರೆ? ಸಿದ್ದರಾಮಯ್ಯನವ್ರು ಇನ್ ರೆಡಿ ಆಗ್ಬೇಕಾ ರಾಜೀನಾಮೆ ಕೊಡೋದಿಕ್ಕೆ? ಸೊ ಈ ಒಂದು ಚರ್ಚೆ ಶುರುವಾಗಿದೆ. ಯಾಕಂದ್ರೆ KPCC ಅಧ್ಯಕ್ಷ ಸ್ಥಾನ ಬದಲಾಯಿಸಿ ಅಂತ ಜಾರಕಿಹೊಳಿ ಕೂಡ ಆಗಾಗ ಮಾತಾಡ್ತಾ ಇರ್ತಾರೆ. ರಾಜಣ್ಣ ಜೋರಾಗಿ ಮಾತಾಡ್ತಾ ಇದ್ರು, ಅವ್ರನ್ನ ಕಟ್ ಮಾಡಿದ್ದಾರೆ, ಅವ್ರನ್ನ ಸೈಡಿಗೆ ಹಾಕಿದ್ದಾರೆ. ಇನ್ನು ಜಾರಕಿಹೊಳಿ ಮಾತಾಡಿದ್ರೆ ಅವ್ರನ್ನೂ ಸೈಡಿಗೆ ಹಾಕ್ತಾರ? ಸೊ ಏನು ಅಂದ್ರೆ ಸಿದ್ದರಾಮಯ್ಯ ಬಣಕ್ಕೆ ಒಂದು ಮೆಸೇಜ್ ಕೊಡುವಂತ ಪ್ರಯತ್ನನ, ಜಸ್ಟ್ ಮೆಸೇಜಾ ಅಥವಾ ಇದು ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಆಗುತ್ತೆ ಅಂತ ಹೇಳ್ತಿದ್ದವ್ರನ್ನ ಅಕ್ಟೋಬರ್ ಆಗಸ್ಟ್ನಲ್ಲೇ ಕಿತ್ತು ಬಿಸಾಕಿ ಅಕ್ಟೋಬರ್ ನವೆಂಬರಲ್ಲಿ ನಿಜವಾದ ಕ್ರಾಂತಿಯನ್ನ ಮಾಡುವಂತ ಪ್ರಯತ್ನನ? ಇದಕ್ಕೆ ಮುಂದಿನ ಬೆಳವಣಿಗೆಗಳು ಉತ್ತರ ಕೊಡುತ್ತೆ. ಹಾಗಾಗಿ ನಾವು ಕೂಡ ಈ ಘಟನೆಯಿಂದ ಸಾಕಷ್ಟು ಕುತೂಹಲದಿಂದ ಇದನ್ನ ನೋಡೋ ಹಾಗಾಗಿದೆ. ಯಾಕೆ ಈ ರೀತಿ ಅಂದ್ರೆ, ಈಗಾಗಲೇ ನಾಗೇಂದ್ರ ರಾಜೀನಾಮೆ ಆಗಿತ್ತು ಹಿಂದುಳಿದ ವರ್ಗಗಳಿಗೆ, ಅಂದ್ರೆ ಏನು ಸಮುದಾಯದಲ್ಲಿ ತಳ ಸಮುದಾಯಕ್ಕೆ ಸೇರಿದಂಥ ಒಬ್ಬ ನಾಯಕ ರಾಜಣ್ಣ ಕೂಡ ಮಧುಗಿರಿಯಿಂದ ಮೀಸಲು ಸ್ವಕ್ಷೇತ್ರ ತಳ ಸಮುದಾಯದಿಂದ ಇವರನ್ನೇ ರಾಜೀನಾಮೆ ಪಡಿತಾ ಇದ್ದಾರಲ್ಲ, ಹಾಗಾದ್ರೆ ಯಾರು ಅಂದ್ರೆ ಮೇಲ್ವರ್ಗದವ್ರನ್ನ ಬಲಿ ಹಾಕೋದಿಲ್ವಾ, ತಳ ಸಮುದಾಯವ್ರನ್ನೇ ಬಲಿ ಹಾಕ್ತಾರೆ ಅಂದ್ರೆ ಸಿದ್ದರಾಮಯ್ಯನವರು ಎಲ್ಲಿಯ ತಳ ಸಮುದಾಯದ ನಾಯಕ, ಎಲ್ಲಿಯ ಅಹಿಂದ ವರ್ಗದ ನಾಯಕ ಸಿದ್ದರಾಮಯ್ಯನವರು, ಅವರ ಹಿತವನ್ನೇ ಕಾಪಾಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಇದು ಯಾವ ಒಂದು ಶಕ್ತಿ ಇದೆ ಸಿದ್ದರಾಮಯ್ಯನವರಿಗೆ ಅಂತ ನಂಬೋಣ? ಈ ಎಲ್ಲ ಪ್ರಶ್ನೆಗಳು ಮೂಡ್ತಾ ಇದೆ. ಸೊ ಬರುವ ದಿನಗಳು ಇದಕ್ಕೆ ಉತ್ತರ ಕೊಡುತ್ತೆ ಅಂತ ಅನ್ಸುತ್ತೆ. ಈಗ ಸದನ ಬೇರೆ ನಡೀತಾ ಇದೆ ಲೋಕಸಭೆಯಲ್ಲಿ. ಇನ್ನಂತೂ ಕಾಂಗ್ರೆಸ್ ಅವ್ರನ್ನ BJP ಅಲ್ಲಲ್ಲಿ ಇದೇ ವಿಷಯ ಇಟ್ಕೊಂಡೆ ಕಾಲು ಎಳೆಯುವಂಥ ಸಾಧ್ಯತೆ ಕೂಡ ಇದೆ. ಅಂದ್ರೆ ಈ ರೀತಿಯಲ್ಲಿ ಒಂದಷ್ಟು ಅವರಿಗೆ ಚುಚ್ತಾರೆ, ಒಂದಷ್ಟು ಅವರಿಗೆ ಟಾಂಟ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ, ಎಲ್ಲವೂ ಕೂಡ ಊಹೆ. ಆದರೆ ಇಷ್ಟು ವಿಚಾರಗಳನ್ನಂತೂ ಚರ್ಚೆ ಮಾಡ್ತಾ ಇದೆ ಅನ್ನೋದಂತೂ ಸತ್ಯ. ಸೊ ನಿಮ್ಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಬಹುದು. ನೋಡ್ತಾ ಈ ರೀತಿಯ ರಾಜಕೀಯ ಸುದ್ದಿ ವಿಶ್ಲೇಷಣೆ ವಿಚಾರಗಳಿಗೆ Oneindia Kannada.